ಬೆಳಿಗ್ಗೆ ಸ್ವರ್ಗದಿಂದ ನಮಗೆ ಸಿಗುವ ಆಶೀರ್ವಾದ ಯಾವುದು? ಇಲ್ಲಿ ನಾವು ಅಲ್ಲಾಹನ ಮತ್ತು ಅವನಿಂದ ನಮ್ಮ ಗುರುಗಳಾಗಿ ಕಳುಹಿಸಲ್ಪಟ್ಟ ಪ್ರವಾದಿಗಳ ಶ್ರೇಷ್ಠ ಮತ್ತು ನಿಜವಾದ ಬೋಧನೆಗಳ ಬಗ್ಗೆ ಕಲಿಯುತ್ತೇವೆ. ಅವೆಲ್ಲವೂ ಎಲ್ಲಾ ಮಾನವರ ಒಳಿತಿಗಾಗಿ. ನೀವು ಮುಸ್ಲಿಂ ಆಗಿರಲಿ ಅಥವಾ ಮುಸ್ಲಿಂ ಅಲ್ಲದಿರಲಿ ಈ ವಿಷಯದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಹೀಗೆ ಏಕೆ? ಊಹಿಸಿಕೊಳ್ಳಿ, ನೀವು ನಿಮ್ಮ ಇಡ್ಲಿ, ಅಪ್ಪಂ, ದೋಸೆ, ಪೂರಿ, ಸಮೋಸಾ, ಪಿಜ್ಜಾ ಇತ್ಯಾದಿಗಳಿಗೆ ಹಿಟ್ಟನ್ನು ತಯಾರಿಸುತ್ತೀರಿ. ನೀವು ಅದನ್ನು ರಾತ್ರಿಯಿಡೀ ಅಥವಾ ನೀವು ಉತ್ತಮವಾಗಿ ಯೋಚಿಸಿದಂತೆ ಮಾಡುತ್ತೀರಿ. ಅದು ನಾಳೆಯ ಕೆಲಸವಾಗಿರುತ್ತದೆ. ನಾವು ಇಂದಿನಿಂದ ಪ್ರಾರಂಭಿಸುತ್ತೇವೆ. ಅದೇ ರೀತಿ ಅಲ್ಲಾಹನ ಮತ್ತು ಅವನ ಪ್ರವಾದಿಗಳ ಮಾತುಗಳೆಲ್ಲವೂ ಒಂದು ನಿರ್ದಿಷ್ಟ ಉದ್ದೇಶದಿಂದ ನೀಡಲ್ಪಟ್ಟಿವೆ. ನಾವು ಶಾಶ್ವತ ಲೋಕದ ಜೀವನಕ್ಕಾಗಿ, ಅದು ನಾಳೆ ಅಥವಾ ಕೆಲವು ವರ್ಷಗಳ ನಂತರ ಇರಬಹುದು, ಆದರೆ ನಾವು ಇಂದಿನಿಂದಲೇ ತಯಾರಿ ನಡೆಸಬೇಕು ಎಂಬ ಸತ್ಯವನ್ನು ನಂಬುತ್ತೇವೆ. ನಾಳೆಯ ಫಲಕ್ಕಾಗಿ ನೀವು ಇಂದಿನ ಕೆಲಸವನ್ನು ಮಾಡಲು ವಿಫಲರಾದರೆ ನೀವು ಅಳುತ್ತೀರಿ. ಇತರರು ಇಡ್ಲಿ ಮತ್ತು ಪೂರಿ ತಿನ್ನುವಾಗ ನೀವು ಅಳುತ್ತೀರಿ, ಏಕೆಂದರೆ ನೀವು ಸೋಮಾರಿ ಮತ್ತು ಅಸಡ್ಡೆ ಹೊಂದಿದ್ದೀರಿ ಮತ್ತು ನೀವೇ ವಿಫಲರಾಗಿದ್ದೀರಿ. ನನ್ನ ವಿಡಿಯೋಗಳು ಮತ್ತು ಈ ಚಾನೆಲ್ಗಳು ಇಸ್ಲಾಂನಲ್ಲಿರುವಂತೆ ದೇವರು ಮತ್ತು ಅವನ ಪ್ರವಾದಿಗಳ ಈ ಧ್ಯೇಯ ಮತ್ತು ಉದ್ದೇಶದ ಹಿಂದಿನ ಸತ್ಯವನ್ನು ಜಗತ್ತಿಗೆ ಪ್ರಕಟಿಸುವುದಕ್ಕಾಗಿವೆ. ಅಲ್ಲಾಹನು ಯಾವುದೇ ಆರಂಭವಿಲ್ಲದೆ ಅಸ್ತಿತ್ವದಲ್ಲಿದ್ದ ಕಾಲದ ಧರ್ಮ ಅದು ಶಾಶ್ವತವಾಗಿ ಮತ್ತು ಎಂದೆಂದಿಗೂ. ಇದು ಒಂದು ಬೆಳಕಿನ ವರ್ಷದ ಪರಿಕಲ್ಪನೆಯಂತಿದೆ. ದೂರದ ನಕ್ಷತ್ರದಿಂದ ಅದರ ಬೆಳಕನ್ನು ತಲುಪಲು ಹಲವು ವರ್ಷಗಳು ಬೇಕಾಗುತ್ತದೆ. ಆದರೆ ಬೆಳಕು ಬಹಳ ಹಿಂದಿನಿಂದಲೂ ಇದೆ, ನಮಗೆ ಈಗ ಮಾತ್ರ ಸಿಕ್ಕಿದೆ. ಅಲ್ಲಾಹನ ಶ್ರೇಷ್ಠ ಮತ್ತು ಕೊನೆಯ ಪ್ರವಾದಿ ಮುಹಮ್ಮದ್ ಶಾಂತಿ ಸಿಗಲಿ ಅವರು ಬೇಗನೆ ನಿದ್ರೆ ಮತ್ತು ಬೇಗನೆ ಎದ್ದೇಳಲು ಶಿಫಾರಸು ಮಾಡಿದರು. ಈ ನಿದ್ರೆಯ ಮಾದರಿಯು ಆರೋಗ್ಯ ಮತ್ತು ಚೈತನ್ಯವನ್ನು ಉತ್ತೇಜಿಸುತ್ತದೆ ಎಂದು ಪ್ರತಿಪಾದಿಸಿದರು. ಅಲ್ಲಾಹನ ಸಂದೇಶವಾಹಕರು ಸಹ ಹೇಳಿದರು, ಓ ಅಲ್ಲಾಹ್, ನನ್ನ ರಾಷ್ಟ್ರದ ಬೆಳಗಿನ ಜಾವದಲ್ಲಿ ಅವರನ್ನು ಆಶೀರ್ವದಿಸಿ. ಪ್ರವಾದಿ ಹೇಳಿದರು, ನಿಮ್ಮ ಆರೋಗ್ಯದ ಜೊತೆಗೆ ನಿಮ್ಮ ಬಿಡುವಿನ ಸಮಯವು ನಿಮಗೆ ಸಿಗುವ ದೊಡ್ಡ ಆಶೀರ್ವಾದಗಳಲ್ಲಿ ಒಂದಾಗಿದೆ. ಯಾವುದೇ ಅಡೆತಡೆಗಳು ಎದುರಾಗುವ ಮೊದಲು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಉಪಕ್ರಮ ತೆಗೆದುಕೊಳ್ಳುವಂತೆ ಪ್ರವಾದಿ ಮೊಹಮ್ಮದ್ ಮುಸ್ಲಿಮರಿಗೆ ಕರೆ ನೀಡುತ್ತಿದ್ದರು. ಅವರು ಹೇಳಿದರು, ನಿಮಗಾಗಿ ಕಾಯುತ್ತಿರುವ 7 ವಿಪತ್ತುಗಳಲ್ಲಿ ಒಂದನ್ನು ನೀವು ಹಿಡಿಯುವ ಮೊದಲು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಸಮಯವನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಬುದ್ಧಿವಂತಿಕೆಯನ್ನು ದುರ್ಬಲಗೊಳಿಸಬಹುದಾದ ಹಸಿವು, ನಿಮ್ಮನ್ನು ದಾರಿ ತಪ್ಪಿಸುವ ಸಮೃದ್ಧಿ, ನಿಮ್ಮ ಆರೋಗ್ಯಕ್ಕೆ ಹಾನಿ ಮಾಡುವ ಕಾಯಿಲೆ, ನಿಮ್ಮ ಇಂದ್ರಿಯಗಳಿಗೆ ಹಾನಿ ಮಾಡುವ ವೃದ್ಧಾಪ್ಯ, ಹಠಾತ್ ಸಾವು, ದಜ್ಜಲ್, ಕ್ರಿಸ್ತ ವಿರೋಧಿ ಅಥವಾ ಪ್ರಳಯ. ಇದು ನಿಜಕ್ಕೂ ಅತ್ಯಂತ ಕಠಿಣ ಮತ್ತು ಅತ್ಯಂತ ಕಹಿಯಾಗಿದೆ. ಅತ್ತರ್ಮಿದಿ ಪ್ರವಾದಿ ತಮ್ಮ ಹದೀಸ್ಗಳಲ್ಲಿ ಒಂದರಲ್ಲಿ ಹೀಗೆ ಹೇಳಿದರು, 5 ಇತರ ವಿಷಯಗಳ ಮೊದಲು 5 ವಿಷಯಗಳ ಲಾಭವನ್ನು ಪಡೆದುಕೊಳ್ಳಿ. ನೀವು ವಯಸ್ಸಾಗುವ ಮೊದಲು ನಿಮ್ಮ